ಕನಕಗಿರಿ ಉತ್ಸವ ಪ್ರಯುಕ್ತ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ. ಕನಕಗಿರಿ ಐತಿಹಾಸಿಕ ಸುಪ್ರಸಿದ್ಧವಾದ ಕನಕಾಚಲ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕೊಪ್ಪಳ ಜಿಲ್ಲೆ ಉಸ್ತುವಾರಿ ಸಚಿವ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿಕ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರ ಅಧ್ಯಕ್ಷತೆಯಲ್ಲಿ ಕ್ಷೇತ್ರದ ಸರ್ವ ಪಕ್ಷದ ಮುಖಂಡರು ಮತ್ತು ಸಾರ್ವಜನಿಕರು ಹಾಗೂ ಸರ್ವ ಇಲಾಖೆ ಅಧಿಕಾರಿಗಳೊಂದಿಗೆ ಕನಕಗಿರಿ ಉತ್ಸವ ನಿಮಿತ್ತ ಸಭೆಯನ್ನ ಕರೆಯಲಾಗಿತ್ತು. ಸಭೆಯಲ್ಲಿ ಕನಕಗಿರಿ ಉತ್ಸವದ ಸಲಹೆಗಳನ್ನು ಹಾಗೂ ಕ್ಷೇತ್ರದ ಜನತೆಯ ಅಭಿಪ್ರಾಯವನ್ನ ಕೇಳುವ, ಜನತೆಗೆ ತಮ್ಮ ಅನಿಸಿಕೆಗಳನ್ನು ಹಾಗೂ ಯಾವುದೇ ತರಹದ ಕುಂದುಕೊರತೆಗಳನ್ನು ಆಗದಂತೆ ಮತ್ತು ಕನಕಗಿರಿ ಉತ್ಸವದಲ್ಲಿ ಭಾಗವಹಿಸಲು ಬಂದಂತಹ ಅನೇಕ ಜನರನ್ನ ಹಾಗೂ ಕ್ರೀಡಾಕಾರರನ್ನ, ಸಾಂಸ್ಕೃತಿಕ ಕಲೆಗಾರರಿಗೆ ತೊಂದರೆಯಾಗದೆ ನೋಡಿಕೊಳ್ಳುವುದು ನಮ್ಮ ಊರಿನ ಹೊಣೆ ಎಂದು ಸಚಿವ ಶಿವರಾಜ್ ಎಸ್ ತಂಗಡಗಿ ಅವರು ಮಾತನಾಡಿದರು. ಹಾಗೂ ಮನೋರಂಜನೆ, ಕ್ರೀಡೆ, ಐತಿಹಾಸಿಕ ಪರಂಪರೆಯನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಚಿತ್ರನಟರನ್ನ, ಮನೋರಂಜನೆ ಕಾರ್ಯಕ್ರಮವನ್ನು, ಸ್ಥಳೀಯ ಪ್ರತಿಭೆಗಾರರನ್ನ, ಹಳ್ಳಿಯ ಸೊಬಗನ್ನ ರಾಜ್ಯ ಮಟ್ಟಕ್ಕೆ ಇನ್ನು ಅನೇಕ ಕಲೆಗಳನ್ನು ಕನಕಗಿರಿ ಕ್ಷೇತ್ರದಲ್ಲಿಯೇ ಪರಿಚಯ ಮಾಡುವುದು ಸಣ್ಣ ಆಸೆ ಎಂದು ಸಚಿವ ಶಿವರಾಜ್ ತಂಗಡಗಿ ಅವರು ತಿಳಿಸಿದರು. ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಮೂರರಂದು ಹಾಗೂ ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ವೇಳೆ ಕನಕಗಿರಿ ಕ್ಷೇತ್ರ ಹಾಗೂ ಗಂಗಾವತಿ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ಕ್ಷೇತ್ರದ ಸರ್ವ ಪಕ್ಷದ ಮುಖಂಡರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ತಾರೀಕಿಗೆ ಬಂದು ಇದು ಮತ್ತೊಮ್ಮೆ ಮೀಟಿಂಗ್ ಅನ್ನು ಸಭೆಯನ್ನು ಮಾಡ್ತೀನಿ. ಯಾಕಂದ್ರೆ ಡಿ ಸಿ ಆಫೀಸ್ನಾಗ ಹಾ ಲಾಂಛನ ಎಲ್ಲ ಮಾಡ್ತೀವಿ ಸರ್. ಈ ಬೇರೆ ಕೆಲಸನೇ ಇಲ್ಲ ನನಗೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಲಾಂಛನ ಬಿಡುಗಡೆ ಒಂದು ದಿವಸ, ಕಾರ್ಯಕ್ರಮದ ಒಂದು ದಿವಸ, ಹಾ ರಿಬನ್ ಎಲ್ಲ ಒಂದು ಸಿಸ್ಟಮ್ ಅದ ನನ್ನ ಹತ್ರ. ನಮ್ಮ ಅಧಿಕಾರಿಗಳು ಹಿಡಿದು ಬಿಡ್ತಾರ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳು ಒಂದು ಹದಿನೈದು ದಿವಸ ತಿಂಗಳು ಮುಂಚಿತ ಇಲ್ಲಿ ಬಂದ್ಬಿಡ್ತಾರೆ. ನೀಟಾಗಿ ಅದನ್ನೆಲ್ಲ ಪ್ಲಾನ್ ಮಾಡ್ತೀವಿ. ಏನ್ ತೊಂದ್ರೆ ಇಲ್ಲ. ಲಾಂಛನ ಹೋಗುತ್ತೋ ಅಂತರ್ಜಲಕ್ಕೆ ಹೋಗುತ್ತೋ ಹೋಗ್ಲಿ, ಕನಕಗಿರಿ ಮತ್ತು ಕಾರಟಗಿಗೆ ನೇರವಾಗಿ ಡ್ಯಾಮ್ನಿಂದ ಪೈಪ್ಲೈನ್ ಮಾಡ್ಸಕ್ ಸ್ಟಾರ್ಟ್ ಮಾಡ್ತೀನಿ. ಕನಿಷ್ಠ ಎರಡು ನೂರ ಮೂರು ಕೋಟಿ ರೂಪಾಯಿ ದುಡ್ಡು ಇಟ್ಟಿನಿ. ಡಿ ಪಿ ಆರ್ ಆಗಿದೆ, ರೆಡಿ ಆಗೈತೆ. ಈ ವಾರ ಹದಿನೈದು ದಿವಸ ಟೆಂಡರ್ ಫ್ಲೋಟ್ ಮಾಡ್ತಾರೆ. ಎಷ್ಟು? ಎರಡು ನೂರ ಮೂರು ಕೋಟಿ. ಅಂದ್ರೆ ಪರ್ಮನೆಂಟ್. ನಿಮಗೆ ಕೆನಾಲಿಗೆ ನೀರ್ ಬರ್ಬೇಕು, ಕೆನಾಲಿಗೆ ನೀರ್ ಬಂದ ಮೇಲೆ ಕೆರೆ ತುಂಬ್ಕೋಬೇಕು ಅದಿಲ್ಲ, ಡ್ಯಾಮ್ನೊಳಗನ ಡೈರೆಕ್ಟ್.
ನಿಮಗೆ ಡ್ಯಾಮ್ನಿಂದನೇ ನೇರವಾಗಿ ಲಿಫ್ಟ್ ಮಾಡ್ತೀನಿ ನೀರು. ಈಗಾಗಲೇ ಎಲ್ಲ D P R G P R ಎಲ್ಲ ಆಗಿದೆ. ಅದ್ರ ಜೊತೆಗೆ ಒಂದು ಮೂವತ್ತ ಐದು ಹಳ್ಳಿ ಸೇರ್ಸ್ಬೇಕಂತ ನಮ್ಮ ವಿಜಯ ಕುಮಾರ ನಲವತ್ತಾರು ಹಳ್ಳಿ ಅದನ್ನೊಂದು ಸೇರ್ಸಿದ್ರ ಒಂದು ನೂರು ಚಿಲ್ಲರೆ ಕೋಟಿ ಆಗುತ್ತೆ. ಹಾ, ಇಪ್ಪತ್ನಾಲ್ಕು ತಾಸು ಹನ್ನೆರಡು ತಿಂಗಳು ನೀರಿರ್ತದೆ ಡ್ಯಾಮ್ ನೀರು ನೀರು. ಹಾ, ಏ ಡೌಟ್ ಅಲ್ಲ, ಕೆರೆಗೆ ಹಿಂಗಂದ್ರೆ ಡೌಟ್ ಅಂತ. ಇಪ್ಪತ್ತೈದು ಇತ್ತು, ಆದ್ರೆ ಇಪ್ಪತ್ತೈದು ರಾಜ್ಯ ಮಟ್ಟ, ಇಪ್ಪತ್ತೈದು ಮತ್ತು ಇಪ್ಪತ್ತಾರು ರಾಜ್ಯ ಮಟ್ಟದೊಳಗ ಅಂಬೇಡ್ಕರ ಸಂವಿಧಾನದ ಪೀಠಿಕೆ ರಾಜ್ಯ ಮಟ್ಟದೊಳಗ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನನಗ ಅದು ಒಂದು ಅಡ್ಡ ಆಗ್ಬೋದು. ಆ ಎರಡು ಅಥವಾ ಮೂರು ಮಾಡೋಣ ಅಂತ ನನ್ನ ತಲೆಗಿದೆ. ತಮ್ಮ ಅಭಿಪ್ರಾಯ? ಎರಡು ಮೂರು. ಆ ಎಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಲ್ಲ ಮಂದಿ ಜಾತ್ರೆ ಐತೆ. ಹಾ, ಅದಕ್ಕೆ ಅಲ್ಲಿನೂ ಹೋಗ್ತಾರ. ಅದಕ್ಕಿಂತ ನನಗೆ ಸರ್ಕಾರಿ ಕಾರ್ಯಕ್ರಮ, ನಾನು ಆ ಕಾರ್ಯಕ್ರಮ ಭಾಗಿಯಾಗ್ಲೇಬೇಕು. ಯಾಕಂದ್ರ ಆ ಆದಷ್ಟು ಬೇಗ ಶೀಘ್ರದೊಳಗೆ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೂ ಒಂದ್ ಹೇಳಿದ್ರಿ ನೀರಿನ ಸಮಸ್ಯೆ ಬಗ್ಗೆ. ಈಗ ಕೆರೆ ತುಂಬಿಸಿದ ಮೇಲೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಸುಧಾರಣೆ ಆಗೈತೆ. ನನಗೆ ಮೊನ್ನೆ ನನ್ನ ಮದುವೆ ದಿವಸ, ನನ್ನ ಮದುವೆ ವಾರ್ಷಿಕೋತ್ಸವ ದಿವಸ, ಮದುವೆ ಅಂದ್ರೆ ಮತ್ತೆ ಗಾಬರಿ ಆಗಿದ್ದೆ. ನನ್ನ ಮದುವೆ ದಿವಸ ನಾನು ಇಲ್ಲಿ ಪೂಜೆ ಮಾಡ್ಸಕ್ ಬಂದಿದ್ದೆ ಕನಕಾಚಲಪತಿ ದೇವಸ್ಥಾನದಾಗ. ಅವತ್ತು ಬೆಂಗಳೂರು ಒಬ್ರು ಆಚಾರ್ಯರು ಬಂದಿದ್ರು, ಕನಕಾಚಲ ಮಾಡಿಸ್ಬೇಕಂತ ಆಸೆ ಐತಿ. ಲಾಂಛನ ಬಿಡುಗಡೆ ಇನ್ನೆಲ್ಲ, ಯಾಕಂದ್ರೆ ನನಗೂ ಈ ಮೊನ್ನೆ ಹೆಂಗ ಹಂಪಿನ ಮಾಡಿಸಿದ ಅಲ್ಲೇ ಮಾಡಿಸಿದ್ದೆ. ಆಮೇಲೆ ಕರ್ನಾಟಕ ಐವತ್ತು ಅದನ್ನು ಸಿ ಎಂ ಅವ್ರ ಹತ್ರ ಮಾಡಿಸಿದ್ದೆ, ಅದು ಐವತ್ತನೇ ವರ್ಷದ. ಅಲ್ಲಿ ಸ್ವಲ್ಪ ಕನಕಗಿರಿ ಲಾಂಛನ ಸಿ ಎಂ ಮುಖ್ಯಮಂತ್ರಿಗಳ ಕೈಯಲ್ಲಿ ಮಾಡಿಸ್ಬೇಕಂತ ಆಸೆ ಇಟ್ಟಿದ್ರೆ ನೋಡೋಣ, ಆ ಪರಿಸ್ಥಿತಿಗೆ ನೋಡ್ಕೊಂಡು ಪ್ಲಾನ್ ಮಾಡೋಣ, ನಮ್ಗೆ ಆಸೆ ಐತೆ. ಅದ್ರ ಜೊತೆಗೆ ಈ ಒಂದು ಸಮಿತಿಗಳು ಮಾಡ್ತೀವಿ, ಆ ಸಮಿತಿಯೊಳಗೆಲ್ಲ ಅಧಿಕಾರಿಗಳನ್ನ ಹಾಕ್ತೀನಿ. ಅಧಿಕಾರಿಗಳ ಜೊತೆ ಜೊತೆಗೆ ನಮ್ಮ ಕಾರ್ಯ ನಮ್ಮ ಈ ಕನಕಗಿರಿ ನಗರದ ಮತ್ತು ಸುತ್ತಮುತ್ತಲಿನ ಕೆಲವೊಂದಿಷ್ಟು ನಾಯಕರನ್ನು ಹಾಕ್ತೀವಿ. ಅದಕ್ಕೆ ಸೇವೆ ಮಾಡ್ತೀನಿ ಅಂತ, ಕೆಲಸ ಮಾಡ್ತೀನಿ ಅಂತ ಬಂದವರಿಗೆ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿದ್ದು ಅಚ್ಚುಕಟ್ಟಾದಂತ ಊಟದ ವ್ಯವಸ್ಥೆ ಮಾಡಿಸ್ತೀವಿ. ಎರಡು ದಿವಸ ಊಟದ ವ್ಯವಸ್ಥೆ. ನಮ್ಮ ಕನಕಪ್ಪಣ್ಣ ಹೇಳಿದ, ಇಡೀ ರಾಜ್ಯದ ಜನರು ಅತಿ ಹೆಚ್ಚು ನೋಡಿದ್ದು ವೆಂಕಟಾಪತಿ ಬಾವಿನ ನೋಡಿ ಮೊದಲನೇ ಸ್ಥಾನ ಪ್ರಶಸ್ತಿ ಕೊಟ್ಟಾರ ನಮ್ಮ ಇಲಾಖೆಗೆ. ಅದರಿಂದ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು, ಇದು ಎಲ್ಲಿದೆಯಾ ಅಂತಂತ. ನಾನು ಹೇಳಿದೆ ಸಾಹೇಬ್ರ ಹತ್ರ, ಸರ್ ಇದು ನನ್ನ ಕ್ಷೇತ್ರದ್ದು ಅಂತ. ಆ ಅದನ್ನ ಹೇಳ್ತೀನಿ, ಅದನ್ನ ಹೇಳೋದಕ್ಕಿಂತ ಮಾಡೋಣ. ನನಗೆ ಒಳಗ್ ಕರ್ಕೊಂಡು ಹೋದ್ನಾಗ ಏನ್ ಬಹಳ ಚೆನ್ನಾಗಿದೆ ಅಲ್ಲ, ಅದು ಬ್ಯೂಟಿಫುಲ್ ಆಗಿದೆ ಅಂತಂತಂದ್ರು. ಬರ್ರಿ ಸರ್, ಇದು ನನ್ನ ಕ್ಷೇತ್ರದ ಅಂತ ಪರ್ಟಿಕ್ಯುಲರ್ ಮುಖ್ಯಮಂತ್ರಿಗಳು ನನ್ನ ಒಳಗ್ ಕರ್ಕೊಂಡು ಹೋಗಿ ಅದನ್ನೆಲ್ಲ ಪರಿಚಯಿಸಿ ನಮ್ಮ ಕನಕಾಚಲಪತಿದ ಎಲ್ಲ ಮೊಮೆಂಟನ್ನು ಹಾಕಿದ್ವಿ. ನಮ್ಮ ಕ್ಷೇತ್ರದ ಇತಿಹಾಸವನ್ನು ಅದನ್ನ ಎತ್ತಿಕೊಂಡು ಇಲ್ಲಿ ತಂದಿಡ್ಬೇಕಂತ ಮಾಡಿದೆ, ಅದು ಬಿಚ್ಚೋದ್ ಸಮಸ್ಯೆ ಬಂತು. ಹಾ ಹಾ ಅದನ್ನ ಮಾಡಿದ್ದ ನಲ್ವತ್ತು ದಿವಸ ಮಾಡ್ಯಾರ. ಹಾ ಅದಕ್ಕೆ ಈಗ ಆ ಕನಕಾಚಲಪತಿ ಇದಕ್ಕೂ ಇದ್ರಾಗ ಇಟ್ಟಿವಿ ಕಣ್ರಿ. ಪ್ರವಾಸೋದ್ಯಮ ಇಲಾಖೆ ಒಳಗೆ ಒಂದ್ ಕೋಟಿ ರೂಪಾಯಿ ಇಟ್ಟಿನಿ ಈಗ. ಅದಕ್ಕ ಯಾರೋ ಹೇಳಿದ್ರಲ್ಲ, ಶೌಚಾಲಯಕ್ಕ, ಸ್ವಚ್ಛತೆ, ಲೈಟಿಂಗು, ಅದೆಲ್ಲದಕ್ಕೂ ಒಂದು ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ವಿ ಎಲ್ಲೇ ವೆಂಕಟಪತಿ ಬಾವಿಗೆ. ನನ್ನ ಅವಧಿಯೊಳಗ ತಲೆಗೆ ಏನ್ ಬರ್ತೈತಿ ಹೇಳಾರ್ದ ಕೇಳಾರ್ದ ಮಾಡಂಗಿಲ್ಲ, ಮಾಡ್ಬಿಡ್ತೀನಿ. ಅದು ನನ್ನ ಡ್ಯೂಟಿ. ನನ್ನ ತಲೆಯಾಗ ಹಂಗ ಆ ರೀತಿ ನಮ್ಮ ತಲೆಯಾಗ ಇರೋದು. ಈಗಾಗಲೇ ಅದಕ್ಕೆ ಒಂದು ಕೋಟಿ ರೂಪಾಯಿ ದುಡ್ಡು ಇಟ್ಟು ಕಾಮಗಾರಿ. ಡ್ರೋನ್, ಆ ಡ್ರೋನ್ ಕ್ಯಾಮ್ರಾದ ಒಂದು ವಿಶೇಷವಾದಂತ ಕಾರ್ಯಕ್ರಮ ಮಾಡ್ತೀವಿ, ಎಷ್ಟರ ಖರ್ಚಾಗಲ್ಲ. ಏನ್ ಅದು ಅದ್ಭುತವಾದಂತ ಕಾರ್ಯಕ್ರಮ. ಎಲ್ಲೇ ಇದ್ರಾಗ ಆಗಿತ್ತು, ಮೈಸೂರಾಗ ಆಗಿತ್ತು ದಸರಾದೊಳಗೆ. ಆಮೇಲೆ ಒಂದು ಪೊಲೀಸ್ ಪೀರಿಯಡ್ ಮಾಡಿಸ್ಬೇಕಂತ ಆಸೆ ಇಟ್ಕೊಂಡಿದ್ದೆ. ಏನು ಆ ಕನಕಗಿರಿ ನೋಡ್ತೀರಾ? ಅಲ್ಲ, ದುಡ್ಡು ದುಡ್ಡು ಐತೆ, ಅದು ಫ್ರೀ ಅಲ್ಲ. ಹಾ ಹೌದು, ಹೇಳ್ತೀನಿ ಈಗ. ಆ ಒಂದು ದೊಡ್ಡ ಅನುಕೂಲ ಆಗೋ ರೀತಿಯೊಳಗೂ ಇದು ಆಗುತ್ತೆ. ಈ ಉತ್ಸವ ಜನರ ಉತ್ಸವ ಆಗ್ಬೇಕು. ಈ ಉತ್ಸವ ಸರ್ಕಾರದ ಜೊತೆ ಜೊತೆಗೆ ಜನರ ಉತ್ಸವ ಆದಕ್ಕೆ ಮಾತ್ರ ಈ ಉತ್ಸವಕ್ಕೆ ಒಂದು ಬೆಲೆ ಬರ್ತದೆ. ಅದೇ ನಾವು ಹಂಪಿ ಉತ್ಸವವನ್ನು, ಆ ಹಂಪಿ ಉತ್ಸವದ ಉದ್ಘಾಟನೆ ನಿಜವಾಗ್ಲೂ ಬಹಳ ಅದ್ಭುತವಾಗಿ ಅದ್ದೂರಿಯಾಗಿ ಆಯ್ತು. ಅದರ ಜೊತೆ ಜೊತೆಗೆ ಕನಕಾಚಲಪತಿಯ ಆಶೀರ್ವಾದದಿಂದ, ಕನಕಗಿರಿ ಕ್ಷೇತ್ರದ ಜನರ ಆಶೀರ್ವಾದದಿಂದ ಉತ್ಸವ ಮಾಡೋ ಮಂತ್ರಿನ ನಾನಾಗಿದ್ದಕ್ಕೆ ಪ್ರತಿ ಸತಿ ಮತ್ತೊಬ್ಬರಿಗೆ ಹೋಗಿ ಕೇಳೋದಕ್ಕಿಂತ ಈ ಸತಿ ನಾವೇ ಎಷ್ಟು ಬೇಕಂತ ದುಡ್ಡು ಕೊಡೋಂತ ಶಕ್ತಿ ಬಂದೈತೆ ಈ ಉತ್ಸವ. ಅದು ಒಂದು ವಿಶೇಷ ಅಂತ ನಾನು ಭಾವಿಸ್ತೀನಿ. ಉಳಿದಿದ್ದು ನನ್ನ ಸ್ವಂತ ನನ್ನ ಕೈಲಾಕಿದೆ. ಆಮೇಲೆ ಒಂದ್ ಕೋಟಿ ರೂಪಾಯಿ ಎಂಬತ್ತು ಲಕ್ಷ ರೂಪಾಯಿ ಕೊಟ್ರು. ಆಮೇಲೆ ಅದಕ್ಕೂ ನಾವು ಕೈಲಾಕಿದ್ವಿ. ಈ ಸತೆ ನನ್ನ ಕೈಲಿ ಹಾಕಕ್ ಬೀಳುತ್ತೆ ಬಿಡುತ್ತೆ ಗೊತ್ತಿಲ್ಲ, ಆದ್ರೆ ಎರಡೂವರೆ ಕೋಟಿ ಅಂತೂ ದುಡ್ಡು ಬಿಡುಗಡೆ ಮಾಡಿದ್ನಿ ಆ ಇಲಾಖೆ ಮಂತ್ರಿ ಇರೋದ್ರಿಂದ. ಅದಕ್ಕೆ ನಾವೇನು ಸ್ತಬ್ಧ ಸ್ತಬ್ಧ ಚಿತ್ರಗಳು ಬರ್ತಾವು, ಬಹಳಷ್ಟು ಕಾರ್ಯಕ್ರಮಗಳನ್ನು ತಲೆಯಾಗಿಟ್ಟುಕೊಂಡಿದ್ವಿ.
ಏನೇನು ಇಟ್ಕೊಂಡಿನಿ ಅಂತ ಹೇಳ್ತೀನಿ. ಕಾಲ ಬಂದತಿ ಹಂಗೆ ಮಾಡಿದ್ರು ತೋರಿಸ್ಬೇಕಂತ ನನ್ ತಲೆಯಾಗೈತಿ. ನೀವು
ಹೇಳಿದ್ನಲ್ಲ ಸರ್, ಅದು ಯಾವ ರೀತಿ ಹೇಳಿದ್ನಪ್ಪ ಅಂದ್ರೆ ವೆಂಕಟಪತಿ ಬಾವಿನ ಮೈಸೂರಲ್ಲಿ ಪ್ರದರ್ಶನ ಮಾಡಿದ್ದು ನಮ್ಮ ಪಟ್ಟಣದ ಹೆಮ್ಮೆ ಸರ್. ಆ ಬಗ್ಗೆ ನಿಮ್ ಬಗ್ಗೆ ಹೆಮ್ಮೆ ಐತೆ ಸರ್. ಆದ್ರೆ ಹಲವಾರು ವರ್ಷದ ಇತಿಹಾಸ ಹೊಂದಿರತಕ್ಕಂತ ಪಟ್ಟಣದ ಹೊರಗೆ ದೇವಾಲಯಗಳು, ಆಮೇಲೆ ಆ, ಶಾಸನಗಳು ಹಂಗೆ ಬಿದ್ದಾವ ಸರ್, ಅದಕ್ಕೆ ಭದ್ರತೆ ಇಲ್ಲ. ಈ ಒಂದು ಉತ್ಸವದ ನೆಪದಲ್ಲಿ ಪ- ಪುರಾತತ್ವ ಇಲಾಖೆಯ ಒಂದು ಮೇಲೆ ಹಾಕ್ಲಾರ್ದೆ ತಮ್ಮ ಹಂತದಲ್ಲಿ ಎಲ್ಲಾ ದೇವಾಲಯಗಳು ಗಳಿಗೂ ಭದ್ರತೆ ಒದಗಿಸ್ಬೇಕು ಸರ್. ಯಾಕಂದ್ರೆ ಏಳ್ನೂರ ಒಂದು ಬಾವಿ, ಏಳ್ನೂರ ಒಂದು ಆ, ಗುಡಿ ಬರೇ ಒಂದು ಇತಿಹಾಸಕ್ಕೆ ಸೀಮಿತ ಆಗ್ಯಾವ ಸರ್ ಅವು. ಆದ್ರೆ ಈ ಪ್ರಸ್ತುತ ಇರೋವು
ಏಳ್ನೂರ ಬಾವಿ ತೆಗಿಯಕ್ ಹೋದಿವಿ ಅಂದ್ರೆ ಎಲ್ಲರ ಮನಿ ಕೊಡಬೇಕು.
ಏ ಹಂಗಲ್ಲ ಸರ್, ಇತಿಹಾಸಕ್ಕೆ ಸೀಮಿತ ಆಗ್ಯಾವ.
ಅದಕ್ಕೆ ರೆಡಿ ಆದಂದ್ರೆ ಹೇಳು.
ಇರೋವನ್ನಾದ್ರೂ ಸರ್ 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 ಇರೋವನ್ನಾದ್ರೂ ಉಳಿಸಬೇಕಂತ ಸರ್ ಅಷ್ಟೇ.
ಬಾ ಬಾ ಮನಿ ಮ್ಯಾಗ ಗುಡಿ ಮನಿ ಆಗ್ಯಾವ, ಇದು ಏನೋ ಬಾವಿ ಮ್ಯಾಗ ಮನಿ ಆಗ್ಯಾವ.
ಅಲ್ಲ ಇ- ಅಲ್ಲ ಇರೋ ಇರೋವನ್ನಾದ್ರೂ ಇರೋವನ್ನಾದ್ರೂ ಉಳಿಸಬೇಕಂತ ನಮ್ಮ ಉದ್ದೇಶ ಸರ್ ಅಷ್ಟೇ, ಮತ್ತೇನಿಲ್ಲ.
ನೀವೆಲ್ಲಾರು ಒಟ್ಟಿಗೆ ಕೊಟ್ರೆ ಅದನ್ನ ಮಾಡ್ತೀನಿ.
ಅವಕ್ಕೆ ಉತ್ಸವ ದಿನ ವಿಶೇಷ ಒಂದು ಅಲಂಕಾರ, ಸೂರ್ಯ ದೇವಾಲಯ ಸರ್, ಪುಷ್ಕರಣಿ, ಮತ್ತೆ ಊರೊಳಗೆ ಎರಡ್ ಮೂರ್ ಕಿಲೋಮೀಟರ್ ದೊಡ್ಡ ದೊಡ್ಡ ಶಾಸನಗಳದಾವ ಸರ್. ಬರೀ ಈ ವೆಂಕಟಪತಿ ಬಾವಿ, ಕನಕರಾಯ ಗುಡಿ ಅಷ್ಟೇ ಕಾಣುತ್ತೆ ಸರ್ ನಮಗೆ.